ಮುಳೆ.
ಮಾನ್ಯ ಸಭಾಪತಿ, ಅವಕಾಶಕ್ಕೆ ಧನ್ಯವಾದಗಳು.
ಮೈಕ್ ಹಾಕೋರಿ, ಮೈಕ್ ಹಾಕೋರಿ.
ಸರ್, ಬಸವಕಲ್ಯಾಣ ಅಭಿವೃದ್ಧಿ ಮಂಡಳಿಗೆ ಅನುದಾನ ಕೊರತೆಯಿಂದ ಬಸವಕಲ್ಯಾಣದಲ್ಲಿ ಅಭಿವೃದ್ಧಿ ಕಾರ್ಯಗಳು ಕುಂಠಿತವಾಗಿದ್ದು ಮಾನ್ಯ ಕಂದಾಯ ಸಚಿವರ ಗಮನಕ್ಕೆ ಸೆಳೆ ಬಯಸ್ತೀನಿ.
ಸಚಿವರು.
ಸನ್ಮಾನ್ಯ ಸಭಾಪತಿಗಳು, ಉತ್ತರವನ್ನು ಒದಗಿಸಲಾಗಿದೆ.
ಕೇಳ್ರಿ.
ಸರ್, ಉತ್ತರ ಹೀಗೆ ಕೊಟ್ಟಾರ, ನಾನೇನು ನೋಡಿಲ್ಲ. ಬಟ್ ನನ್ನ ಮಾಹಿತಿ ಪ್ರಕಾರ 50 ಲಕ್ಷ ರೂಪಾಯಿ ಅನುದಾನ ಬರ್ತಾ ಇದೆ. ಅಲ್ಲಿಂದ ಏನು ಸಿಬ್ಬಂದಿ ಇದ್ದಾರ, ಔಟ್ಸೋರ್ಸ್ ಮತ್ತು ರೆಗ್ಯುಲರ್, ಅವ್ರ ಸ್ಯಾಲ್ರಿನೇ 2 ಕೋಟಿ 40 ಲಕ್ಷ ಇದೆ. ಸೊ ಈ ಪ್ರಕಾರ ಕಡಿಮೆ ಅನುದಾನದಿಂದ ಯಾವುದೇ ನಮ್ಮ ಸ್ಮಾರಕಗಳಿದೆ ಅದರ ನಿರ್ವಹಣೆ ಮತ್ತು ಸಂರಕ್ಷಣೆ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಲ್ಲ ಸ್ಮಾರಕಗಳು ಭಾಳ ಭಾಳ ದುರಾವಸ್ಥೆ ಇದೆ.
ಈ ಬಾರ
30 ಸ್ಮಾರಕಗಳು ಇದ್ದು ಇವತ್ತು 20ಕ್ಕೆ ಬಂದಿದೆ.
ಸಭಾನಾಯಕ ಕೇಳಿದ್ದಕ್ಕೆ ಯಾವ ಉತ್ತರ ಯಾರು ಕೊರತೆ ಇಲ್ಲ.
ಇದಕ್ಕೆ ಬಿಟ್ಟು ಯಾವುದೇ ಕೆಲಸ, ಬಸವನ ಇರಲಿ, ಕೋಟೆ ಇರಲಿ, ಚಾಲುಕ್ಯ ಕಾಲದ ಕೋಟೆ, ಆ ಕೋಟೆ ನಿರ್ವಹಣೆ, ಕೋಟೆ ಸೌಂಡ್ ಆ್ಯಂಡ್ ಲೈಟ್ ಅದು ಯಾವುದೇ ಈಗ ಚಾಲ್ತಿಯಲ್ಲಿ ಇಲ್ಲ. ಸೊ ಸ್ಮಾಲ್ ಥಿಂಗ್ ಅಂದರೆ ಬಸವನದಲ್ಲಿ ಏನು ಈ ಟಾಯ್ಲೆಟ್ ಇದೆ, ಆ ಟಾಯ್ಲೆಟ್ 5 ಟಾಯ್ಲೆಟ್ ಆ ಬಸವ ಕಲ್ಯಾಣದಲ್ಲಿ ಯಾವುದೋ ಟಾಯ್ಲೆಟ್ ವರ್ಕ್ ಮಾಡ್ತಾ ಇಲ್ಲ. ಟಾಯ್ಲೆಟ್ನ ಮೇಂಟೈನ್ ಮಾಡ್ಲಿಕ್ಕೆ ಯಾರು ಇಲ್ಲ, ಇಂಥ ಪರಿಸ್ಥಿತಿ ಅಲ್ಲಿ ಇದೆ. ಅಪಾರ ಅಭಿಮಾನ ಇದ್ರಿ ತಾವು ಉತ್ತರ ಕೊಡ್ತಾ ಇದ್ದೀರಿ. ನೀವು ಅಣ್ಣ ಬಸವಣ್ಣಾಗ ಸಾಂಸ್ಕೃತಿಕ ನಾಯಕಂದ್ರಿ, ಅಲ್ಲಿ ಸಾಂಸ್ಕೃತಿಕ ಭವನ ಇಲ್ಲ. ಇದೇ ಪ್ರಕಾರ ಆದರೆ ಭಾಳ ಕಷ್ಟ ಇದೆ. ಅಕ್ಕಪಕ್ಕ ಶಿವಪುರ ಮತ್ತು ನಾರಾಯಣಪುರಲ್ಲಿ ಐತಿಹಾಸಿಕ ಶಿವಮಂದಿರ ಇದೆ, ಅದಕ್ಕೂ ಯಾರೂ ನೋಡ್ಲಾಕಿಲ್ಲ. ಸೊ ಇದು ಅನುದಾನ ಹೆಚ್ಚು ಮಾಡಬೇಕು. ಮತ್ತು ನೂತನ ಅನುಭವ ಮಂಟಪ ಮತ್ತು ಪುರುಷ ಕಟ್ಟೆ ಬಿಟ್ಟು ಇನ್ನೂ ಬೇರೆ ಸ್ಮಾರಕಗಳ ಅಭಿವೃದ್ಧಿ ಮಾಡ್ಲಕ್ಕ, ನಿರ್ವಹಣೆ ಮಾಡ್ಲಕ್ಕ, ಕೋಟೆ ಅಭಿವೃದ್ಧಿ ಮಾಡ್ಲಕ್ಕ, ನಾರಾಯಣಪುರ ಶಿವಪುರ ಅಲ್ಕ ಅದಕ್ಕೆ ಹೊಸ ಯೋಜನೆ ಮಾಡಿ ಅದಕ್ಕೆ ಅನುದಾನ ತಕ್ಕ ಅನುದಾನ ಕೊಡಬೇಕಂತ ನಾನು ತಮ್ಮ ಕೇಳ್ತಾ ಇದ್ದೀನಿ.
ಸನ್ಮಾನ್ಯ ಸಭಾಪತಿಗಳೇ, ಬಸವಕಲ್ಯಾಣ ಅಭಿವೃದ್ಧಿ ಮಂಡಳಿಗೆ ಅನುದಾನದ ಕೊರತೆ ಇಲ್ಲ. ಅನುಭವ ಮಂಟಪ ನಿರ್ಮಾಣ ನಡೀತಾ ಇದೆ. ಈಗಾಗಲೇ 325 ಕೋಟಿ ರೂಪಾಯಿ ವೆಚ್ಚ ಆಗಿದೆ.
ಈಗ ಇನ್ನೂ ಒಂದು 25 ಕೋಟಿ ರೂಪಾಯಿ ಆರ್ಥಿಕ ಇಲಾಖೆಯಿಂದ ಬಿಡುಗಡೆ ಆಗಿದೆ. ಇನ್ನೂ ಒಂದು 100 ಕೋಟಿ ರೂಪಾಯಿ ಈ ವರ್ಷದಲ್ಲೇ ಕೊಡಬೇಕು ಅಂತ ನಾನು ಮನವಿಯನ್ನು ಮಾಡಿದ್ದೇನೆ. ಅದು ಬಿಡುಗಡೆ ಆಗ್ತದೆ. ನಮ್ಮ ಉದ್ದೇಶ ಮೊನ್ನೆ ಸಚಿವ ಸಂಪುಟದಲ್ಲಿ ಪರಿಷ್ಕೃತ ಅಂದಾಜು ಪಟ್ಟಿ 742 ಕೋಟಿ ರೂಪಾಯಿಗೆ ಮಂಜೂರಾತಿಯನ್ನು ನಾವು ಪಡೆದಿದ್ದೇವೆ. ಅವಶ್ಯಕತೆಗೆ ಅನುಗುಣವಾಗಿ ಬೇಗದ ಗತಿಯಲ್ಲಿ ಕಾಮಗಾರಿ ನಡೀತಾ ಇದೆ. ನಮ್ಮ ಉದ್ದೇಶ ಮುಂಬರುವಂಥ ಜೂನ್ ಒಳಗಾಗಿ ಬಸವ ಜಯಂತಿಗಿಂತ ಪೂರ್ವದಲ್ಲಿ ಇವತ್ತು ಇಡೀ ಜಗತ್ತಿಗೆ ಪ್ರಜಾಪ್ರಭುತ್ವದ ಪರಿಕಲ್ಪನೆ ಕೊಟ್ಟಂಥ 770 ಅಮರಗಣಗಳು, 770 ಕಂಬಗಳ ಮೇಲೆ ಏನು 770 ಶರಣರಿದ್ದರು, ಆ ಎಲ್ಲ ಶರಣರ ವಚನಗಳನ್ನು ಆ ಕಂಬಗಳ ಮೇಲೆ ಇವತ್ತು ಕೆತ್ತಿ ಅದನ್ನು ಇವತ್ತು ಬಹಳ ಸುಂದರವಾಗಿ ಭವ್ಯವಾಗಿ ಇಡೀ ಜಗತ್ತಿಗೆ ಒಂದು ರೀತಿಯಲ್ಲಿ ಸಂದೇಶ ಕೊಡುವಂಥ ರೀತಿಯಲ್ಲಿ ಅನುಭವ ಮಂಟಪ ಕಾಮಗಾರಿ, ಗುಣಮಟ್ಟದ ಕಾಮಗಾರಿ ನಡೀತಾ ಇದೆ. ಅದನ್ನು ಮುಂಬರುವಂಥ ಜೂನ್ ಒಳಗಾಗಿ ಇವತ್ತು ಲೋಕಾರ್ಪಣೆ ಮಾಡಲಾಗುವುದು.
ಹೇಳ್ತಾರೆ ಅದನ್ನು ಹೇಳ್ತಾರೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಘೋಷಣೆಯನ್ನು ಮಾಡಿದ್ದಾರೆ ಅಂತೇಳಿ ಹೇಳಿ ನಮ್ಮ ಮಾನ್ಯ ಶಾಸಕರಾದಂಥ ಮುಳೇಜಿಯವರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಇಲ್ಲ ನೋಡಿಲ್ಲ, ಎಕ್ಸಾಮ್
ಅವ್ರ ಕಳಕಳಿ ಇದೆ, ಅವರು ಶಾಸಕರಾಗಿ ಅಲ್ಲಿ ಸೇವೆ ಸಲ್ಲಿಸಿದ್ದಾರೆ.
ಏನೈತಿ
ನಾವು 16 ಕನ್ವರ್ಟ್
ಮತ್ತು ಪ್ರಾಧಿಕಾರ ಮಾಡಲಿಕ್ಕೆ, ಬಸವಕಲ್ಯಾಣದ ಸ್ಮಾರಕಗಳೆಲ್ಲ ಮಾಡಲಿಕ್ಕೆ ನಿಮ್ಮ ಕೊಡುಗೆನೂ ಇದೆ.
ಮಾತಾಡಿಲ್ಲ ಮತ್ತೆ ಮಾತಾಡ್ತೀನಿ.
ಈಗ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ 17 ಸ್ಮಾರಕಗಳು ನಿರ್ಮಾಣ ಆಗಿದ್ದಾವೆ.
68 ಕೊಟ್ಟರೆ
ಆ 17 ಸ್ಮಾರಕಗಳ ನಿರ್ವಹಣೆ ಮಾಡಲಿಕ್ಕೆ ನಾನೇ ಹಿಂದೆ ಸಚಿವ ಸಂಪುಟದಲ್ಲಿ ಹಿಂದೆ ಉಸ್ತುವಾರಿ ಮಂತ್ರಿ ಆಗಿದ್ದ 2017-18ರಲ್ಲಿ ಏನು ಅನುದಾನ ಸ್ವಲ್ಪ ಹಣ ಉಳಿದಿತ್ತು, ಅದನ್ನು ನಾವು ಕಾರ್ಪಸ್ ಫಂಡ್ ಅಂತೇಳಿ 15 ಕೋಟಿ ರೂಪಾಯಲ್ಲಿ ಇಕ್ಕಿದ್ದೇವೆ ಬ್ಯಾಂಕಿನಲ್ಲಿ.
ಸರಿ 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 ಅದು ಎಲ್ಲೈತಿ ಕೇಳಿ
ಅದರ ಯಾಕೆಂದರೆ ನಾವು ಸ್ಮಾರಕಗಳು ಮಾಡ್ತೀವಿ, ಸ್ಮಾರಕಗಳು ಮಾಡಿದ ಮೇಲೆ ನಿರ್ವಹಣೆ ಮಾಡದೇ ಇದ್ದರೆ ಬಹಳಷ್ಟು ಅಲ್ಲಿ ಅನೈತಿಕ ಚಟುವಟಿಕೆಗಳು ನಡೆಯುವಂಥದ್ದು ಅಥವಾ ಅದು ಹಾಳಾಗುವಂಥದ್ದು ನಾವು ನೋಡಿದ್ದೇವೆ. ಹಾಗಾಗಬಾರ್ದು ಅಂತೇಳಿ ಹೇಳಿ ಅಲ್ಲಿ ಒಬ್ಬ ಕಮಿಷನರ್ಗೆ ಅಪಾಯಿಂಟ್ಮೆಂಟ್ ಮಾಡಿ ಹೊರಗುತ್ತಿಗೆ ಅದಾದಮೇಲೆ ಕೆಲವು ಜನ ಅಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿ 15 ಕೋಟಿ ರೂಪಾಯಿ ವೆಚ್ಚದಲ್ಲಿ ಏನು ಬಡ್ಡಿ ಬರ್ತದೆ, ಆ ಬಡ್ಡಿ ಹಣದಲ್ಲಿ ಅವೆಲ್ಲ ಸ್ಮಾರಕಗಳು ನಿರ್ವಹಣೆ ಮಾಡುವಂಥ ಕೆಲಸನೂ ನಡೀತಾ ಇದೆ. ಈಗಾಗಲೇ ತಾವು ಕೋಟೆ ಬಗ್ಗೆ ಹೇಳಿದಿರಿ. ಕೋಟೆಯಲ್ಲಿ ನಾವು ಇವತ್ತು ಲೈಟ್ ಮತ್ತು ಲೇಸರ್ ಶೋ ಮೂಲಕ ಆ ಒಂದು ಏನು ಈಗಾಗಲೇ ಅದನ್ನು ನಾನೇ ಉದ್ಘಾಟನೆ ಮಾಡಿದ್ದೇನೆ, ನಡೀತಾ ಇದೆ. ಮತ್ತು ಬಸವನ ಉದ್ಯಾನವನದ ಸುತ್ತ ತಡೆಗೋಡೆ ನಿರ್ಮಾಣ ಮಾಡುವಂಥದ್ದು ಆಗಿದೆ. ಕೆಲವೊಂದು ತಾಂತ್ರಿಕ ದೋಷದಿಂದ ಕೆಲವೊಂದು ದಿವಸಗಳವರೆಗೆ ಸ್ಥಗಿತಗೊಂಡಿತ್ತು. ಅದನ್ನು ಜಿಲ್ಲಾಧಿಕಾರಿಗಳಿಗೆ ಹೇಳಿ ಅದು ಸರಿಪಡಿಸಬೇಕು ಅನ್ನುವಂಥ ಸೂಚನೆಯನ್ನು ನಾನು ಕೊಟ್ಟಿದ್ದೇನೆ. ಮತ್ತು ಈ ವರ್ಷ ಏನು ಪ್ರಾಧಿಕಾರಕ್ಕೆ ಅನುಭವ ಮಂಟಪಕ್ಕೆ ಅನುದಾನ ಬಿಡುಗಡೆ ಆಗಿದೆ. ಪ್ರಾಧಿಕಾರಕ್ಕೆ ಆಯುರ್ವೇದದಲ್ಲಿ ಬರೀ 50 ಲಕ್ಷ ರೂಪಾಯಿ ಇವತ್ತು ಅನುದಾನ ಮೀಸಲಿಕ್ಕಿದೆ ಅಂತ ಹೇಳ್ತಾ ಇದ್ದೀರಿ. ಆ ಅನುದಾನ ಜಾಸ್ತಿ ಮಾಡಬೇಕು ಅಂತ ನಾನು ಕೇಳಿದ್ದೇನೆ. ಬಸವಕಲ್ಯಾಣ ಅಭಿವೃದ್ಧಿಗೆ ಅನುದಾನದ ಕೊರತೆ ಇಲ್ಲ. ಇವತ್ತು ಅದನ್ನು ತಾವು ವಿಧಾನ ಪರಿಷತ್ ಸದಸ್ಯರಿದ್ದೀರಿ, ಕಳಕಳಿ ಹೊಂದುವಂಥವರಿದ್ದೀರಿ. ಅಲ್ಲಿ ಇವತ್ತು ಮೇಲ್ವಿಚಾರಣೆ ಮಾಡಿ ಇನ್ನೂ ಪರಿಣಾಮಕಾರಿಯಾಗಿ ಉತ್ತಮ ರೀತಿಯಲ್ಲಿ ಬಸವಕಲ್ಯಾಣ ಅಭಿವೃದ್ಧಿ ಮಾಡಲಿಕ್ಕೆ ಸಹಕಾರ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ನೂತನ ಅನುಭವ ಮಂಟಪ ಪರಸ್ಪರ ಕಟ್ಟೆ ಬಗ್ಗೆ ಏನೂ ವಾದ ಇಲ್ಲ, ತಮಗೆ ಅಭಿನಂದನೆ ಮಾಡ್ತೀನಿ.
ಸುಮ್ಮನೆ
ಬಟ್ ಪರಸ್ಕಟ್ಟೆ ಕೆಲಸನೂ ಇನ್ನೂ ಆಗ್ತಾ ಇಲ್ಲ, ಏನಾಗಿದೆ ಸರಿಯಾಗಿಲ್ಲ. ಬಟ್ ಅರಿವಿನ ಮನೆಯ ಸ್ಥಿತಿ ಏನಿದೆ, ಆ ತಿಪ್ರಾದ ಕೆರೆ ಸ್ಥಿತಿ ಏನಿದೆ, ಅಲ್ಲಿ ಬೋಟಿಂಗ್ ಆಗಬೇಕು, ಸ್ಮಾರಕಗಳಾಗಬೇಕು, ಬಸವೇಶ್ವರ ಸ್ಟ್ಯಾಚ್ಯೂ ಆಗಬೇಕಲ್ಲ ಕೆರೆಯಲ್ಲಿ, ಅದು ಆಗ್ತಾ ಇಲ್ಲ. ಪಕ್ಕಕ್ಕೆ ನಾರಾಯಣಪುರ ಶಿವಮಂದಿರ, ಐತಿಹಾಸಿಕ ಶಿವಮಂದಿರ ಇದೆ, ಶಿವಪುರ ಮಂದಿರ ಇದೆ, ಅದ್ರ ಬಗ್ಗೆ ಏನು ಚರ್ಚೆನೂ ಇಲ್ಲ. ಮತ್ತು ಸಾಮಾನ್ಯ ನಿರ್ವಹಣೆ, ಅಲ್ಲಿ ಇಷ್ಟ ಡಸ್ಟ್ ಇದೆ. ಯಾರೇ ಇದು ಅಂತಾರಾಷ್ಟ್ರೀಯ ಮಹಾತ್ಮ ಬಸವೇಶ್ವರ ಕರ್ಮಭೂಮಿ ಅಂತ ಅಲ್ಲಿ ಬಂದರೆ ಏನಿದೆ ಅಲ್ಲಿ? ಕಾಲಲ್ಲಿ ಹಂದಿಗಳು ಮತ್ತು ನೂಗಲ್ಲಿ ಡಸ್ಟ್ಗಳು. ಅಲ್ಲಿ ಯಾವುದೇ ಆ ತಕ್ಕಕ್ಕೆ ಬಸವಕಲ್ಯಾಣ ತಕ್ಕಂತ ಅಲ್ಲಿ ವ್ಯವಸ್ಥೆ ಇಲ್ಲ. ತಮಗೆ ಗೊತ್ತಿದೆ, ಬಟ್ ಇದಕ್ಕೆ ಭಾಳ ಭಾಳ ಕಾಳಜಿ ವಹಿಸಿ 50 ಲಕ್ಷ ಅನುದಾನ ಏನು ಸರ್ ಇದು? ಬಸವಕಲ್ಯಾಣಕ್ಕೆ 50 ಲಕ್ಷ ಅನುದಾನ ಸಾಕಾಯ್ತೈತ? 30 ಅಲ್ಲಿ ಸ್ಮಾರಕಗಳವ, ಈಗ 20 ಉಳ್ದವ. ಒಂದು ಸ್ಮಾರಕದಲ್ಲಿ ಲೈಟ್ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ. ಅಲ್ಲಿ ನೋಡ್ಲಕ್ಕೆ ಹೋದ್ರೆ ಅಲ್ಲಿ ಏನದು ಭಾಳ ವಿಚಿತ್ರ ಪರಿಸ್ಥಿತಿ ಇದೆ ಸರ್, ತಮಗೆ ಗೊತ್ತಿದೆ. ತಾವು ಮನಸ್ಸು ಮಾಡಿ ಇದಕ್ಕೆ ಅನುದಾನ ಹೆಚ್ಚು ಮಾಡಬೇಕು. Minimum 5 crores only for maintenance, ನಿರ್ವಹಣೆ. ಹೊಸದು ಮಾಡ್ಲಕ್ರೆ ಬೇರೆ ಕೋಟೆ ನಿರ್ಮಾಣ ಆಗಲಿ ಮತ್ತೇನಾರ ಆಗಲಿ, ಮಿನಿಮಮ್ 5 crores rupees ತಾವು ಕೊಡಬೇಕು. ಮತ್ತು ಅಲ್ಲಿ ಶಿವಸೃಷ್ಟಿ ಆಗ್ತಾ ಇದೆ, ಆ ಶಿವಸೃಷ್ಟಿಗೆ 10 ಕೋಟಿ ರೂಪಾಯಿ ಹಿಂದೆ ಗೌರ್ಮೆಂಟ್ ಕೊಟ್ಟಿದ್ದು ಅದು ವಾಪಸ್ ಹೋಯಿತು, ಅದನ್ನು ಪೂರ್ಣ ಮಾಡ್ಲಾಕ ಅದು ಸಹಾಯ ಮಾಡಬೇಕು, ದುಡ್ಡು ಕೊಡಬೇಕಂತ ವಿನಂತಿ ಮಾಡ್ತಾ ಇದ್ದೀವಿ.
ಶಿವಸೃಷ್ಟಿಗೆ ಯಾವುದೇ ದುಡ್ಡು ಬಿಡುಗಡೆ ಆಗಿಲ್ಲ, ನಿಮಗೆ ತಪ್ಪು ಕಲ್ಪನೆ ಇದೆ. ಯಾವುದೂ ದುಡ್ಡು ಹೊಸ ಸರ್ಕಾರ ಬಂದ ಮೇಲೆ ವಾಪಸ್ಸು ಆಗಿಲ್ಲ, ಬಿಡುಗಡೆನೇ ಆಗಿಲ್ಲ ಅಂದ್ಮೇಲೆ ವಾಪಸ್ ಹೋಗೋ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಪರಶುಕಟ್ಟೆ ಮಾಡಲಿಕ್ಕೆ ಮೊನ್ನೆ ಸಚಿವ ಸಂಪುಟದಲ್ಲಿ 20 ಕೋಟಿ ರೂಪಾಯಿ ಮಂಜೂರಾತಿ ಆಗಿದೆ. ಅದಕ್ಕೆ ವಿನ್ಯಾಸ ತಯಾರು ಮಾಡಿ ವಿಸ್ತೃತವಾದಂಥ ಒಂದು ಯೋಜನಾ ವರದಿ ತಜ್ಞರೆಲ್ಲ ಕೂಡಿ ತಯಾರು ಮಾಡ್ತಾ ಇದ್ದಾರೆ. ಮತ್ತೆ ಇವತ್ತು ಗುರು ಚನ್ನಬಸಪ್ಪನವರ ಅಧ್ಯಕ್ಷತೆಯಲ್ಲಿ ಒಂದು ತಜ್ಞರ ಸಮಿತಿ ಇದೆ. ಕಾಲಕಾಲಕ್ಕೆ ಅವರು ಕೂತ್ಕೊಂಡು ಬಸವತತ್ವದ ಆಧಾರದ ಮೇಲೆ ಯಾವ ರೀತಿಯಲ್ಲಿ ಸ್ಮಾರಕಗಳನ್ನು ಅಭಿವೃದ್ಧಿಪಡಿಸಬೇಕು ಅನ್ನುವಂಥದ್ರ ಬಗ್ಗೆ ಸಲಹೆ ಸೂಚನೆಗಳು ಅವರು ಕೊಡ್ತಾ ಇರ್ತಾರೆ. ಅವ್ರು ಕೊಟ್ಟಂಥ ಸಲಹೆಗಳನ್ನು ಅನುಷ್ಠಾನ ಮಾಡುವಂಥ ಕೆಲಸ ಇವತ್ತು ಜಿಲ್ಲಾಡಳಿತ ಮಾಡ್ತಾ ಇದೆ. ನಾನು ಉಸ್ತುವಾರಿ ಮಂತ್ರಿಯಾಗಿನೂ ಬಸವಕಲ್ಯಾಣಕ್ಕೆ ಬರ್ತೀನಿ, ನಾವು ನೀವು ಕೂಡಿ ಪ್ರಗತಿ ಪರಿಶೀಲನೆ ಮಾಡೋಣ. ರಸ್ತೆ ಹೇಳಿದ್ರಿ, ಗುಂಡಿಗಳು ಹೇಳಿದ್ರಿ, ಮತ್ತೊಂದು ಹೇಳಿದ್ರಿ. ಸ್ಥಳೀಯರು ತಾವೆಲ್ಲ ಸೇರಿ ಬರೀ ಯಾರೋ ಮಾಡ್ತಾರೆ ಅಂತ ಹೇಳಿ ನಾವು ಬರೀ ಅನುದಾನ ಬಿಡುಗಡೆ ಮಾಡಿದ್ರೆ ಆಗೋದಿಲ್ಲ. 325 ಕೋಟಿ ಖರ್ಚು ಮಾಡಿದ್ರೆ 75 ಕೋಟಿ ರೂಪಾಯಿ ಇನ್ನೂ ಬಿಲ್ ಈಗ ಬಿಡುಗಡೆ ಆಗ್ತಾ ಇದೆ. 400 ಕೋಟಿ, ಇದೇನು ಸಣ್ಣ ಅನುದಾನ ಅಲ್ಲ. ಇಷ್ಟು ಅನುದಾನ ಯಾವ ತಾಲೂಕಿಗೂ ಬಂದಿಲ್ಲ. ಅದಕ್ಕೆ ಬಾಕಿ ಅನುದಾನನೂ ಕಾಲ ಕಾಲಕ್ಕೆ ಬರ್ತದೆ. ತಾವು ಸ್ಥಳೀಯವಾಗಿ ಕೂತ್ಕೊಂಡು ಎಲ್ಲರ ಜೊತೆಯಲ್ಲಿ ಚರ್ಚೆ ಮಾಡಿ ಸುಧಾರಣೆ ಮಾಡುವಂಥ ರೀತಿಯಲ್ಲಿ ನಾವೆಲ್ಲ ಇವತ್ತು ಕ್ರಮ ಜರುಗಿಸೋಣ. ಮತ್ತೆ ಮುಂಬರುವಂಥ ದಿನಮಾನಗಳಲ್ಲಿ ಒಂದು ಎಲ್ಲರನ್ನೂ ಸೇರಿಸಿಕೊಂಡು ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡೋಣ.
ಸೊ ಬೇರೆ ತಾಲೂಕ ಬೇರೆ, ಬಸವಕಲ್ಯಾಣ ಬೇರೆ. ಇದು ಅನ್ನ ಬಸವಣ್ಣನ ಕರ್ಮಭೂಮಿ, ಕ್ರಾಂತಿ ಭೂಮಿ. ಸೊ ಅಲ್ಲಿ ಮಿನಿಮಮ್ ಆ ಭೂಮಿ ತಕ್ಕಂಥ ವ್ಯವಸ್ಥೆ ಆಗಬೇಕು, ಇಷ್ಟೇ ನಮ್ಮದು ವಿನಂತಿ. ಇಲ್ಲ ಏನು ಉಪಯೋಗ ಸರ್ ಹೇಳಿ? ನೀವು ಇಷ್ಟು ದುಡ್ಡು ಕೊಡ್ತಾ ಇದ್ದೀರಿ, ಅನುಭವ ಮಂಟಪ ಆಗ್ತಾ ಇದೆ, ಒಳ್ಳೆಯದೆ, ಅದಕ್ಕೆ ನಾವು ಕ್ವಶನ್ ಮಾಡ್ತಾ ಇಲ್ಲ. ಬೇರೆದೇನು? ಸ್ವಚ್ಛತೆ ಏನು? ಕುಡಿಯೋ ನೀರು ಏನು? ಟಾಯ್ಲೆಟ್ಸ್ ಏನು? ಏನೂ ಇಲ್ಲ ಅಲ್ಲಿ. ಇದಕ್ಕೆ ಏನಾರು ಮಾಡಬೇಕಲ್ಲ ಸರ್, ಇದಕ್ಕೆ ಏನಾರು ಮಾಡಬೇಕಲ್ಲ
ಮುಳೇಜಿಯವರ, ತಮಗೂ ಗೊತ್ತಿದೆ, 742 ಕೋಟಿ.
ಸುರೇಶ್ ಬಂದರೆ ಯಾವಾಗ? ಸುರೇಶ್ ಮಿನಿಸ್ಟರ್ ಬಂದಲ್ಲ,
ಸರ್.
ಕೇಳಿ ಆಯ್ತು, ಒಂದೊಂದು ನಿಮಿಷ ಕೇಳಿ.
ಅದು ಅನುಭವ ಮಂಟಪ, ಅನುಭವ ಮಂಟಪ.
ನಗರಾಭಿವೃದ್ಧಿ ಯಾವ್ದಾಯ್ತು
ಇದು ದೂರದರ್ಶಿತ್ವ ಇಟ್ಕೊಂಡು ಮುಂದೆ ಯಾವುದೇ ರೀತಿಯ ಹೊರೆನೂ ಆಗಬಾರ್ದು ಅನ್ನುವಂಥ ರೀತಿಯಲ್ಲಿ ಶರಣಗ್ರಾಮ ನಿರ್ಮಾಣ ಮಾಡುವಂಥದ್ದು, ಅಲ್ಲಿ ಇಷ್ಟಲಿಂಗ ಪೂಜೆ ವೈಜ್ಞಾನಿಕ ದೃಷ್ಟಿಯಿಂದ ಇವತ್ತದನ್ನು ಮಾಡಿ ಯುವಕರಿಗೆ ತರಬೇತಿ ಕೊಡುವಂಥದ್ದು, ಅಲ್ಲಿ ಕೌಶಲ್ಯ ತರಬೇತಿ ಕೊಡುವಂಥದ್ದು, ಶರಣರ ಕಾಯಕ ಏನಿತ್ತು ಆ ಕಾಯಕ ತತ್ವ ಪ್ರತಿಯೊಬ್ಬರು ಪಾಲಿಸಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತೊಂದು ಯೋಜನೆಯನ್ನು ರೂಪಿಸುವಂಥದ್ದು.
ಆಮೇಲೆ ಹಾಂ ಬಂದಿಲ್ಲ. ಇವಂದು ಏನಾಯ್ತು? ಶ್ರೀಕಾಂತ್ ಅವರು ಯಾವ್ದು
ಇವತ್ತು ಸುಮಾರು ಜನ ಈ ವಿಷಯದ ಬಗ್ಗೆ ತಜ್ಞರೆಲ್ಲರೂ ಕೂಡಿ ಹಗಲಿರುಳು ಶ್ರಮ ಮಾಡ್ತಾ ಇದ್ದಾರೆ.
ಹೆಸರು ಬರೀಬೇಕು. ಮಂತ್ರಿಗಳ ಹೆಸರು ಯಾಕೆ ಬರೀದಿಲ್ಲ ನೀವು? ಮಂತ್ರಿಗಳ ಹೆಸರು ಯಾಕೆ ಬರೆದಿಲ್ಲ? ನಗರಾಭಿವೃದ್ಧಿ ಸಚಿವರು,
ಇಂಥದಕ್ಕೆ ನೀವು ಪ್ರೋತ್ಸಾಹ ಕೊಡಬೇಕಾಗತ್ತೆ. ಯಾವುದೋ ಒಂದು ರಸ್ತೆಯಲ್ಲಿ ಗುಂಡಿ ಮುಚ್ಚಿಲ್ಲ ಅಥವಾ ಸ್ಥಳೀಯ ಸಂಸ್ಥೆ ಆ ಶೌಚಾಲಯ ಸ್ವಚ್ಛ ಇಕ್ಕಿಲ್ಲ ಅನ್ನುವಂಥ ವಿಷಯಗಳನ್ನು ತಂದು ಇವತ್ತು ಬಸವಕಲ್ಯಾಣದ ಏನು ಅಭಿವೃದ್ಧಿ ಆಗ್ತಾ ಇದೆ, ಅಲ್ಲಿ ಏನೋ ನಡೀತಾ ಇದೆ ಅನ್ನುವಂಥ ರೀತಿಯಲ್ಲಿ ಬಿಂಬಿಸುವಂಥದ್ದು ಸರಿಯಲ್ಲ.
ನಗರಾಭಿವೃದ್ಧಿ ಬಿಡಿ, ಬರೀಬೇಕು ನೀವು. ಮಂತ್ರಿಗಳು ಬರೀಬೇಕು, ಸಂಬಂಧಿತ
ಇವತ್ತು ಅದನ್ನು ಯಾವುದು ಎಲ್ಲಿ ಲೋಪದೋಷಗಳಿದೆ ಸರಿಪಡಿಸುವಂಥ ಕೆಲಸ ನಾವು ನೀವು ಕೂಡಿ ಮಾಡೋಣ. ಅದಕ್ಕೆ ಮುಂಬರುವಂಥ ದಿನಮಾನಗಳಲ್ಲಿ ಈಗಾಗಲೇ ಹೇಳಿದ್ದೇನೆ, ನಮ್ಮ ಸರ್ಕಾರ ಬಸವಕಲ್ಯಾಣ ಅಭಿವೃದ್ಧಿಗೆ ಯಾವುದೇ ರೀತಿಯ ಹಣದ ಕೊರತೆನೂ ಇಲ್ಲ, ಇಚ್ಛಾಶಕ್ತಿನೂ ಇದೆ. ಅದನ್ನು ಒಂದು ಉತ್ತಮ ರೀತಿಯಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಮೊದಲನೇ ಸಂಸತ್ತು ಅಂತ ಹೇಳ್ತೇವೆ. ಅನುಭವ ಮಂಟಪ 12ನೇ ಶತಮಾನದಲ್ಲಿ ಮಾಡಿದಂಥದ್ದು. ಆ ಮೊದಲನೇ ಸಂಸತ್ತು ಏನಿದೆ ಅದನ್ನು ಒಂದು ಆದರ್ಶ ರೀತಿಯಲ್ಲಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ಧಾರ್ಮಿಕ ಆಧ್ಯಾತ್ಮಿಕ ಕೇಂದ್ರ ಆಗಬೇಕು ಅನ್ನುವಂಥ ಒಂದು ಪರಿಕಲ್ಪನೆ ಇಟ್ಕೊಂಡು ಮಾಡಿದಂಥದ್ದು, ಅದನ್ನು ಮಾಡೋಣ ಅನ್ನುವಂಥ ಮಾತನ್ನು ಹೇಳ್ತೇನೆ.
ನಿಯಮ ಸಾಕ್ರಿ.
ಒಂದೇ ಒಂದು sir, ಲಾಸ್ಟ್ 1 minute sir, ಒಂದೇ ಮಿನಿಟ್ ಸರ್, ಒಂದೇ ಮಿನಿಟ್ ಸರ್.
ಎಷ್ಟು ಸಾರಿ ರೀ? ಏನು ಸುಮ್ಮ ಕೂತ್ರ ಕೇಳಿದ್ರೆ ಕೇಳಿದ್ರೆ
ಸರ್, ತಾವು ಬಸವಣ್ಣವರೀಗ ಸಾಂಸ್ಕೃತಿಕ ನಾಯಕ ಮಾಡಿರಿ, ಅಲ್ಲಿ ಒಂದು ಸಾಂಸ್ಕೃತಿಕ ಭವನ ಆಗಬೇಕು. ನಾ ಸಾನಹಳ್ಳಿಗೆ ಹೋಗಿದ್ದ, ಅಲ್ಲಿ ಹ್ಯಾಂಪ ಸಾಂಸ್ಕೃತಿಕ ಭವನ ಇದೆ, ಆ ಸಾಂಸ್ಕೃತಿಕ ಭವನ ಮಾಡಬೇಕು ಎಷ್ಟು.
ಹೇಳೆಲ್ಲ ಮಾಡ್ತೀವಿ ಅಂತೇಳಿ ಆಯ್ತು.
20 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಭಾಭವನ ನಮ್ಮೆಲ್ಲರ ನಾಯಕರಾದಂಥ ಮಾನ್ಯ ಸಿದ್ದರಾಮಯ್ಯಜಿಯವರು ಮುಖ್ಯಮಂತ್ರಿ ಆಗಿದ್ದಾಗ ನಾನು ಉಸ್ತುವಾರಿ ಇದ್ದೆ, ಅದನ್ನು ಉದ್ಘಾಟನೆ ಮಾಡಿದ್ದೇವೆ. 5,000 ಆಸನಗಳಿದ್ದಾವೆ ಇವತ್ತು. ಅದನ್ನು ಇನ್ನೂ ಪೂರ್ಣ ಪ್ರಮಾಣದಲ್ಲಿ ನಾವು ಉಪಯೋಗ ಮಾಡಿಕೊಳ್ಬೇಕಾಗ್ತದೆ. ಅದೆಲ್ಲವನ್ನು ಮಾಡಿಕೊಂಡು ಅವಶ್ಯಕತೆ ಇದ್ದರೆ ಇನ್ನೊಂದು ಸಾಂಸ್ಕೃತಿಕ ಭವನ ಮಾಡಲಿಕ್ಕೆ ಪ್ರಸ್ತಾವನೆ ಕೊಡೋಣ.
ನಿಯಮ 300.